ಕಲುಷಿತ ನೀರು ಕುಡಿದು ನೂರಾರು ಮಂದಿ ಗ್ರಾಮಸ್ಥರು ಅಸ್ವಸ್ಥಗೊಂಡ ಘಟನೆ ududpi ಜಿಲ್ಲೆಯ ಬೈಂದೂರು ತಾಲೂಕಿನ ಉಪ್ಪುಂದ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ನಡೆದಿದೆ. ಉಪ್ಪುಂದ ಗ್ರಾಮ ಪಂಚಾಯತ್ ವ್ಯಾಪ್ತಿಯ 6 ಮತ್ತು 7ನೇ ವಾರ್ಡ್ನಲ್ಲಿ ಕುಡಿಯುವ ನೀರು ಕಲುಷಿತಗೊಂಡಿದೆ. ಇಲ್ಲಿನ ಕಾಸಿನಾಡಿ ಎಂಬಲ್ಲಿರುವ ಟ್ಯಾಂಕ್ನಿಂದ ಬಿಡಲಾಗುವ ನೀರು ಕುಡಿದು ಗ್ರಾಮಸ್ಥರು ಅಸ್ವಸ್ಥಗೊಂಡಿದ್ದಾರೆ ಎಂದು ತಿಳಿದುಬಂದಿದೆ. ಇದರ ಪರಿಣಾಮ ಕರ್ಕಿಕಳ್ಳಿ ಮತ್ತು ಮೆಡಿಕಲ್ ಎನ್ನುವ ಪ್ರದೇಶದಲ್ಲಿ ನೂರಾರು ಮಂದಿ ಅಸ್ವಸ್ಥಗೊಂಡಿದ್ದಾರೆ. ವಾರ್ಡ್ ಪ್ರತಿ ಮನೆಯಲ್ಲೂ 3ಕ್ಕೂ ಅಧಿಕ ಮಂದಿ ವಾಂತಿ ಭೇದಿಯಿಂದ ಬಳಲ್ತಾ ಇದ್ದಾರೆ. 80 ವರ್ಷದ ವಯೋವೃದ್ಧರಿಗೆ ರಕ್ತ ಭೇದಿ ಉಂಟಾಗಿದ್ದು ಗಂಭೀರ ಸ್ಥಿತಿಯಲ್ಲಿದ್ದ ಅವರನ್ನ ಚಿಕಿತ್ಸೆಗಾಗಿ ಕುಂದಾಪುರದ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಅಶುದ್ಧ ನೀರು ಪೂರೈಕೆ ವಿರುದ್ಧ ಗ್ರಾಮಸ್ಥರ ಆಕ್ರೋಶಗೊಂಡಿದ್ದು ಕೂಡಲೇ ಕಾಸಿನಾಡಿ ಓವರ್ ಹೆಡ್ ನೀರಿನ ಟ್ಯಾಂಕು ನೀರು ಸರಬರಾಜು ಬಂದ್ ಮಾಡಿ ಸೂಕ್ತ ತನಿಖೆ ಮಾಡುವಂತೆ ಆಗ್ರಹಿಸಿದ್ದಾರೆ.
6 ತಿಂಗಳಿಗೊಮ್ಮೆ ಟ್ಯಾಂಕ್ ಕ್ಲೀನ್ ಒಂದು ಹೇಳಿ ಮಾತಾಡಿ.
ಉಪ್ಪುಂದ ಗ್ರಾಮದಲ್ಲಿ 1-2 ಕಿಲೋಮೀಟರ್ ವ್ಯಾಪ್ತಿಯೊಳಗೆ 5 ಟ್ಯಾಂಕರ್ ಉಂಟು.
ಆನಂತರ ಅಲ್ಲಿ ಕಾಸಿನಡಿಯಲ್ಲಿ ಇವಾಗ ರೀಸೆಂಟ್ಲಿ ಒಂದು ಪೈಪ್ ಹೊಡೆದಿದೆ ಮನೆ ಹಿಂದ್ಗಡೆ, ಅದೊಂದು ಹೇಳಿ ಅದನ್ನು ಸರಿ ಮಾಡ್ತೀನಿ.
ಆಗ ನೀರ್ ಬೇಕಾದ್ರೆ ಸಿಗುತ್ತೆ.
ಆನಂತರ ಇವಾಗ ಆಲ್ಟರ್ನೇಟಿವ್ ನೀರಿನ ವ್ಯವಸ್ಥೆ ಒಂದು ಈಗ ಇಮಿಡಿಯೇಟ್ಲಿ ಮಾಡಿಬಿಡಿ, ಅದು ಸರಿ ಹೋಗೋ ತನಕ.
ಲೈಟ್ ಮಾಡಿ ಮತ್ತಲ್ಲೂ ಆಸ್ಪತ್ರೆಯಿಂದ ತಂದು ಬಟ್ಟೆ ಎಲ್ಲ ಒಗಿತಾರೆ.
ನೀವೆಲ್ಲ ಬೇಸಿಕ್ ಕೆಲಸ ನಾವು ಬಂದು
ಪ್ರೈವೇಟ್ ಆಸ್ಪತ್ರೆ ಅಲ್ಲ, ಗೌರ್ಮೆಂಟ್ ಆಸ್ಪತ್ರೆಯಲ್ಲೇ ಬೇರೆ ಒಗಿತಾರೆ.
ನಾವೆಲ್ಲ ಮಾಡೋದು
ಗೌರ್ಮೆಂಟ್ ಅಲ್ಲ, ಬೇರೆ ಕಡೆಯಿಂದ.
ಅದು ಎಲ್ಲಿ ಅದು?
ಅಲ್ಲ, ಬಾವಿ ಟ್ಯಾಂಕರ್ ಹತ್ರನೇ
ವಾಲ್ ರಿಪೇರಿ ಮಾಡಕ್ಕೆ ಎಲ್ರಿಗೂ
ನೋಡಿ. ಯಾವ ಆಸ್ಪತ್ರೆ ಅಂತ ಹೇಳ್ತಾರೆ, ಯಾವ ಕೂಲಿ ಇರ್ತಾರೋ ನಮ್ಗೆ.
ವಾಟರ್ ಮ್ಯಾನ್ ತೋಳಿ ಕಳಿಸಿ ಅವ್ನ ಮನೆಗೆ. ಬೇರೆ ಏನ್ ಕೆಲಸ ಮಾಡೋ ಬೇಜಾನವ್ರೆ.
ಟ್ಯಾಂಕರ್ ಹತ್ರ ಎಲ್ಲ ತೊಳೆದು ಒಣಗ್ತಾ ಇದ್ರು.
ಎಲ್ಲ
ನಾವು ಯಾವ
ನಾವು ವಿಸಿಟ್ ಮಾಡಿ ಹೋಗ್ತೇವೆ.
ಕುಡಿಯುವ ನೀರು ಬೆಳಕು
You are selected.
ನಾವು ಉದ್ಯೋಗ ಮಾಡ್ತಿದ್ದೇವೆ, ಉದ್ಯೋಗ ಮಾಡ್ತಾ ಮಾಡ್ತಿದ್ದಿಲ್ಲ, ನಮ್ಗೆ ಸಿಗ್ಲಿಕ್ಕಿಲ್ಲ. ಉದ್ಯೋಗ ಮಾಡ್ತಿದ್ದೇವೆ ನಾವು, ತಗೊಂಡಿಲ್ಲ ಅವಾಗ. ಸರಿ, ಆಯ್ತಾ? ಸಮಸ್ಯೆ ಬಗೆಹರಿದಿಲ್ಲ. ಸರಿ, ಇನ್ನು ಡ್ಯೂಟಿ ಮಾಡಿ. ಹಾ, ಜಾಸ್ತಿ ಈಗ ಟೈರ್ಡ್ ಆದರೆ ಸ್ವಲ್ಪ ನೀವು ಅದೆಲ್ಲ ಕೊಡಿ, ಕುಗ್ಗು ಸ್ವಲ್ಪ ಕೊಡಿಸೋ ವ್ಯವಸ್ಥೆ ಮಾಡಿ.